ಅಲ್ಲ, ನನ್ನ ಮಗಗ ನಾನೇನು ರೊಕ್ಕ ಕೊಡಲ್ಲ ಅಂತಂದ್ ಕೂಡ್ಲೆ ನನ್ನನ್ನು ಬಿಟ್ಟು ಹೋಗ್ಬಿಟ್ಟ. ಅಲ್ಲ, ತಾಯಿ ಅಂದ್ರೆ ಇಷ್ಟನ ಅವನಿಗ? ನನಗೆ ಗೊತ್ತೈತಿ ಹೆಂಡತಿ ಮಾತು ಕೇಳಿ ಹಿಂಗೆ ಮಾಡಾಕತ್ತಾನ ನನ್ನ ಮಗ. ಇಲ್ಲಾಂದ್ರೆ ಹಂಗೆ ಮಾಡೋನಲ್ಲ, ಪಾಪ ಭಾಳ ಒಳ್ಳೆವ್ ನಾನು. ಮೋಶಿ ಮೋಶಿ ಮೋಶಿ, ಯಾಕ್ರಿ ಇಷ್ಟು ಬೇಜಾರೊಳಗೆ ಕುಂತೀರಿ? ಏನಿಲ್ಲವ, ಹಂಗ ಯಾಕೋ ಮನ್ಸಿಗೆ ಭಾಳ ಬೇಜಾರಾಗತ್ತಿತ್ತ, ಸುಮ್ ಕುಂತಿದ್ದೆ. ನನಗೆ ಗೊತ್ತೈತ್ ತಗೋರಿ, ನಿಮ್ಮ ಮಗ ಸೊಸಿನ ನೆನೆಸ್ಕೊಂಡ್ ಹಂಗೆ ಮಾಡಾತಿರೋದಲ್ಲ, ನಿನ್ನೆ ಆಗಿದ್ದೆಲ್ಲ ನೆನೆಸ್ಕೊಂಡಿರೋದಲ್ಲ, ನಿನಗ ಎಲ್ಲ ಕಾಣ್ತಲ್ಲವ, ಮತ್ತಿನ್ನೇನ ಹೌದಲ್ಲ? ಕೊನೆಗಾಲದಾಗ ಇದ ಮಗ ನನಗ ದಿಕ್ಕಾಕ ಅನ್ಕೊಂಡಿದ್ದೆ. ಖರೆ ಹೇಳ ಸರೋಜ, ನಾ ಏನಾರ ನನ್ನ ಮಗಗ ಸೊಸಿಗ ಉರ್ಸ್ಕೊಂಡೇನಾ? ಹಾ, ಇಲ್ಲಿ ಬಿಡ್ರಿ, ನೀವು ನಿಮ್ ಜೀವನ ತೆದಿರಿ ನಿಮ್ಮ ಮಗನ್ ಸಲುವಾಗಿ. ಮತ್ತೆ ಮದುವೆ ಆಗಿ ಬಂದ್ಮೇಲೆ ಆ ಸೊಸಿನೂ ಅಷ್ಟ ಪ್ರೀತಿಯಿಂದ ನೋಡ್ಕೊಂಡಿರಿ. ಆದ್ರೂ ನಿಮ್ಮ ಮಗ ಹಂಗ ಮಾಡಬಾರ್ದಾಗಿತ್ತು. ಆದ್ರೆ ಈಗ ಮಾಡ್ಯಾನ, ಏನ್ ಮಾಡ್ಬೇಕಾಕೈತ್ರಿ? ಮುಂದೊಂದ್ ದಿವಸ ಆ ದೇವ್ರ ಒಳ್ಳೆ ಬುದ್ಧಿ ಕೊಡ್ತಾನ ತಗೋರಿ, ಯಾಕೆ ಚಿಂತೆ ಮಾಡ್ತೀರಿ? ಏನ್ವಾ, ನನಗ ಅವನ ಜೊತೆಗೆ ಬದುಕಾಕ ಹಕ್ಕಿಲ್ಲೇನ್ವಾ? ಹಾ, ನಾನು ರೊಕ್ಕ ಇಷ್ಟು ಅನಾಥಾಶ್ರಮಕ್ಕೆ ವೃದ್ಧಾಶ್ರಮ ಕೊಡ್ತೇನೆ ಅಂತ ಕೂಡಲೇ ನನ್ನನ್ನು ಇಲ್ಲೇ ಬಿಟ್ಟು ಹೋಗ್ಬಿಟ್ಟ. ಮೋಶಿ ಯಾಕೆ ಅಳ್ತೀರಿ? ಅಳಬ್ಯಾಡ್ರಿ, ಸುಮ್ನಿರ್ರಿ. ನಾಳೆ ಒಂದ್ ದಿವಸ ಅವನಿಗ ಬುದ್ಧಿ ಬಂದು ನಿಮ್ಮನ್ನ ಕರ್ಕೊಂಡು ಹೋಗೇ ಹೋಗ್ತಾನ. ಎಷ್ಟು ದಿವಸ ಅಂತಂದ ಹೇಳಿ ನಿಮ್ಮಿಂದ ದೂರ ಇರ್ತಾನ ಅಲ್ಲವಾ? ಈಗ ಹೆಚ್ಚು ಕಡಿಮೆ ತಿಂಗಳಾತನ ಇಲ್ಲಿ ಬಂದು ನಾನಿಲ್ಲ ಅನ್ನೋದು ಒಂದೀಟು ಖಬರ ಇಲ್ಲ. ಇಷ್ಟು ದಿವಸ ಆದ್ರೂ ಕರ್ಕೊಂಡು ಹೋಗಕ್ ಬಂದಿಲ್ಲ ಅಂದ್ರ ಇನ್ಮೇಲೆ ಎಲ್ಲಿಂದ ಬರ್ತಾರ ಹೌದಲ್ಲ? ಮೋಶಿ, ನಿಮ್ಗೆ ಇಲ್ಲೇನಾರ ತ್ರಾಸ ಆಕತ್ತೈತೇನ್ರಿ? ನಾವು ನಿಮ್ಗ ಏನಾರ ಏ ಚಚೆ ಇಲ್ಲವಾ, ನಿಮ್ಮ ಮೇಲೆ ಯಾಕೆ ಸುಳ್ಳು ಅಪವಾದ ಹಾಕ್ಬೇಕು? ಇಲ್ವಾ, ನಾನು ಹಡ್ದ ಮಗನ ನನ್ನ ಪರವಾಗಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಮನ್ಸಿಗೆ ಬೇಜಾರಾಗೈತಿ. ನಾನು ಅವ್ರಿಗೇನಾರ ಕಾಟ ಕೊಡಾಕತ್ತಿದ್ದೆ, ಅವ್ರು ಹೇಳ್ದಂಗೆ ಕೇಳಾಕತ್ತಿಲ್ಲ, ನಂದ ನಾನು ನಡ್ಸಾಕತ್ತಿದ್ದೆ, ನನ್ನ ಸೊಸಿಗೆ ಭಾಳ ಉಪಟಳ ಕೊಡಾಕತ್ತಿದ್ದೆ ಅಂತ ಅಂದ್ರೆ ಏನೋ ಹಿಂಗೆ ಮಾಡ್ಯಾರಂದ್ರ ಸುಮ್ಮನೆ ಇರ್ಬೋದಿತ್ತು. ನಾನು ಹಂಗೇನು ಮಾಡಿಲ್ವಾ? ನಿಜ ಹೇಳ್ಬೇಕಂದ್ರ ಅವ್ರ ಸಲುವಾಗಿ ನನ್ನ ಜೀವನ ಸವಸೇನಿ. ಮೌಶಿ, ಈಗ ಭಾಳ ಚಿಂತೆ ಮಾಡಬೇಡ್ರಿ, ಬರ್ರಿ ಸ್ವಲ್ಪ ಆರಾಮ್ ರೆಸ್ಟ್ ತಗೋವಂತ್ರಿ. ಈಗ ಸೂರಜ್ ಬರ್ತಾನ, ಮತ್ತೆ ನೀವು ಹಿಂಗೆ ಕುಂತಿದ್ ನೋಡಿದ್ರ ಅವ್ನ ಮನ್ಸಿಗೆ ಭಾಳ ಬೇಜಾರು ಮಾಡ್ಕೊಂತಾನ. ಹುನ್ವಾ, ಆ ಹುಡುಗ ನನ್ನ ಸಲುವಾಗಿ ಎಷ್ಟು ಇದು ಮಾಡಾಕತ್ತೈತಿ ಪಾಪ. ಅವ್ನಿಗಿರೋದು ತಾಯಿ ಪ್ರೀತಿ ಒಳಗ ಒಂದ್ ಸ್ವಲ್ಪ ನನ್ನ ಮಗಗ್ ಬಂದಿದ್ರ. ಇದಕ್ಕೆಲ್ಲ ಕಾರಣ ನಾನು. ನನ್ನ ಮಗನ್ನ ನಾನು ಚಂದಾಗಿ ಬೆಳೆಸ್ಲಿಲ್ಲ. ನಾನು ಅವ ಸಣ್ಣವನಿದ್ದಾಗ ನಿಮ್ಮಂತ್ರಲ್ಲೆಲ್ಲ ಸೊಕ್ಕ ಮಾಡಿದೆ, ಈಗ ಅದು ನನ್ನನ್ನು ತಿನ್ನಾಕತ್ತೈತೆ ಅಷ್ಟೆ. ಅಷ್ಟಿಲ್ದಂಗ ಅಂತಾರ, ನಾವು ಮಾಡಿದ್ದು ಈಗ ನಮಗೆ ಸಿಗ್ತೈತಿ ಅಂತಂದು ಹೇಳಿ ಅಷ್ಟ ಅವಾಗ ಮಾಡಿದೆ, ಈಗ ಪಡ್ಯಾಕತ್ತೇನ ಅಷ್ಟ. ಅದೆಲ್ಲ ಯಾಕಂತೀರಿ ಈಗ? ಬಿಡ್ರಿ ಹೋಗ್ಲಿ, ಏನಾಗಂಗಿಲ್ಲ.
ಅತ್ಯ, ಯಾಕೆ ಅಳಾಕತ್ತಿದ್ದಿ?
ಸೂರಜ ಬಂದೇನ್ಪಾ ಬಾ. ನಿಮ್ಮ ಅತ್ತೆ ಆಗಳಿಂದಾನು ಹಿಂಗ ಬೇಜಾರು ಮಾಡ್ಕೊಂಡು ಕುಂತಾಳ ನೋಡು, ಸ್ವಲ್ಪ ನೀನಾರ ಹೇಳ್ಬಾಕಿ.
ಯಾಕಮ್ಮ, ಏನಾತಂತದ?
ನಿನಗೆ ಗೊತ್ತಿರ್ಲಾರ್ದೇನಾಯ್ತಪ್ಪ? ಆ ಅದ ಆ ಪ್ರಕಾಶ ಸಹನ ಮಾಡಿದ್ದು, ಅವ್ರು ಹಿಂಗೆ ಮಾಡ್ತಾರಂತ ನಾ ಅನ್ಕೊಂಡಿದ್ದಿಲ್ಲ ಅಂತ ಅದನ್ನ ಬೇಜಾರು ಮಾಡ್ಕೊಂಡು ಕುಂತಾರ ನೋಡು. ನಾನು ಹೇಳೋಷ್ಟು ಹೇಳಿದ್ನಪ್ಪ.
ಅಮ್ಮ, ನೀನ್ ಈ ಕಡೆ ಬಾಯಿಲಿ. ಅತ್ಯ.
ಏನ್ಪಾ ಸೂರಜ?
ಅತ್ಯ, ನಾ ಏನಾರ ನಿನಗೆ ಮನ್ಸಿಗೆ ಬೇಜಾರಾಗೋಂಗ್ ಅನ್ಕೊಂಡೆನೇನ?
ಇಲ್ಲಪ್ಪ, ನೀನೇನು ಮನ್ಸಿಗೆ ಬೇಜಾರು ಮಾಡಿಲ್ಲ ನಂಗ. ನಿಜ ಹೇಳ್ಬೇಕಂದ್ರ ನೀನ್ ಇಷ್ಟು ನನ್ನ ನೋಡ್ಕೊಳಕತ್ತಿದ್ದಕ್ಕೆ ಸ್ವಲ್ಪ ಸಮಾಧಾನ ಐತಿ.
ಮತ್ ಯಾಕಷ್ಟು ಬೇಜಾರ್ ಮಾಡ್ಕೊಳತ್ತಿದಿ?
ಏನಿಲ್ಲ, ನಾನು ಹೆತ್ತ ಮಗಾನ ನನ್ನನ್ನು ಹಿಂಗೆ ಕಡೆಗಣಿಸ್ಬಿಟ್ನಲ್ಲ ಅನ್ನೋದು ಎಲ್ಲೋ ಮನಸ್ನಾಗ ಒಂದು ಕೊರಗೈತಿ. ಏನ್ ಮಾಡ್ಲಿ, ಇದರಿಂದ ಹೊರಗೆ ಬರಾಕ ಸ್ವಲ್ಪ ಸಮಯ ಬೇಕು, ಆದ್ರೆ ಬರ್ತೇನಪ್ಪ. ಅವಂಗ ತಾಯಿ ಅನ್ನೋದಿಲ್ಲ, ಇನ್ನ ನಾನೇ ಯಾಕ ಚಿಂತೆ ಮಾಡ್ಲಿ ಹೋದಲ್ಲ?
ಅತ್ಯ, ನೀ ಏನೂ ಚಿಂತೆ ಮಾಡ್ಬೇಡ. ನಿನ್ ಮಗ ಈಗ ನಿನ್ನ ಕರ್ಕೊಂಡು ಹೋಗಾಕ ಬಂದಾನ.
ಏನ, ನನ್ನನ್ನು ಕರ್ಕೊಂಡು ಹೋಗಾಕ್ ಬಂದಾನ?
ಒಂದ ನಿಮಿಷ ಇರು, ನಾನು ಒಳಗ ಕರ್ಕೊಂಡ್ ಬರ್ಲಿಲ್ಲ, ನಿನಗೆಲ್ಲ ವಿಷಯ ತಿಳಿಸಿ ಕರೇನಂತ ಅನ್ಕೊಂಡಿದ್ದೆ. ತಡಿ ಒಂದ್ ನಿಮಿಷ. ಪ್ರಕಾಶ, ಸಹನಾ, ಒಳಗ್ ಬರ್ರಿ.
ಏನ್ಪ, ಇಬ್ರು ಬಂದಾರ ಗಂಡ ಹೆಂಡತಿ?
ಹ್ಞೂ ಅಮ್ಮ, ಆದ್ರ ಅತ್ಯ, ಈಗ ಅವರು ನೊಂದು ಬಂದಾರ. ಅವ್ರಿಗೇನು ಅನ್ನಕ್ ಹೋಗ್ಬೇಡ. ಅವ್ರೇನಂತಾರ ಸುಮ್ಮನೆ ಮಾತಾಡು. ಈಗ ಹೇಳಾತನಲ್ಲ, ನಾ ಹೇಳ್ದಂಗೆ ಕೇಳ್ಬಿಡು.
ಅಲ್ಲಪ್ಪ, ನಿನ್ನಿವರೆಗೂ ಒಂಥರ ಇದ್ರ, ಈಗ ಒಂದ ದಿವ್ಸದಾಗ ಹೆಂಗ್ ಬದ್ಲಾದ್ರ? ಹೌದಲ್ಲೋ, ಒಂದ ದಿವ್ಸದಾಗ ಬದ್ಲಾದ್ರ ಅದ್ ಹೆಂಗೋಪ?
ಅಮ್ಮ, ಅದು ಅವ್ರು ಬರ್ಲಿರು, ಅವ್ರು ಬಂದಾಗ ಅವ್ರ ಎಲ್ಲ ಹೇಳ್ತಾರ. ಈಗ ನಾ ಹೇಳಿದ್ರ ಅದಕ್ಕ ಬೆಲೆ ಇರಂಗಿಲ್ಲ. ಪ್ರಕಾಶ, ಪ್ರಕಾಶ. ಅತ್ಯ, ಅವ್ರು ಬಂದ್ರಂದ್ರ ಅವ್ರ ಮನ್ಸಿಗೆ ಏನು ಬೇಜಾರ್ ಮಾಡ್ಬೇಡ ಏನ. ಈಗ ಅವ್ರಿಗ ಬುದ್ಧಿ ಬೆಟ್ಟಾಗೈತಿ. ಹಾ, ನಿನ್ನ ಬಾಳ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಅವ್ರು ಏನ್ ಹೇಳ್ತಾರ ಅಷ್ಟ ಕೇಳ. ಆಮೇಲೆ ನೀನ್ ಐತಲ್ಲ, ನಿನ್ ಸೊಸಿ ತಪ್ಪಾಗೈತಿ ಅಂತಾಳ, ನೀನು ಸುಮ್ನಿದ್ಬಿಡು.
ಅಲ್ಲೋ, ಒಂದ ದಿವ್ಸದಾಗ ಅದ್ ಹೆಂಗ್ ಬದಲಾವಣೆ ಆತ ಅನ್ನೋದ ನನಗೆ ಗೊತ್ತಾಗವಲ್ದು. ಸೂರಜ, ಖರೆ ಹೇಳಾತೇನ್ಪ? ನಿನ್ನೆ ರಾತ್ರಿ ನೋಡಿದ್ರ ಇಷ್ಟು ವಿಷಯ ನಮಗ್ ತಿಳಿಸಿದಿ, ಅವ್ರ ಏನೇನ್ ಮಾತಾಡ್ಕೊಂಡಾರ ಏನು ಎತ್ತ ಅಂತ ಹೇಳಿ. ಈಗ ಒಂದ ದಿವ್ಸದಾಗ ಇಷ್ಟು ಬದಲಾವಣೆ ಆಗೈತಿ ಅಂತಂದ್ರ ಹೆಂಗ್ ನಂಬೇಕು?
ಒಂದ ನಿಮಿಷ ತಡಿಯಮ್ಮ. ಅತ್ಯ, ನಿನ್ನ ಪ್ರಶ್ನೆಗ ಅಮ್ಮನ ಪ್ರಶ್ನೆಗೆಲ್ಲ ಉತ್ತರ ಸಿಗ್ತೈತಿ ತಡಿ. ಇಬ್ರು ಬರ್ರಪ್ಪ, ಯಾಕಷ್ಟು ಯೋಚನೆ ಮಾಡ್ಕೊಂತ ನಿಂತೀರಿ ಹೊರಗ? ಬರ್ರಿ, ಯಾರು ಏನು ಅನ್ನಂಗಿಲ್ಲ. ಸಹನಾ, ನಡಿ ಒಳಗ. ಅಮ್ಮ, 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 ನಮ್ ತಪ್ಪಾಗೈತಮ್ಮ. ಅಮ್ಮ, ಯಾಕಮ್ಮ? ಅತ್ಯ, ಯಾಕತ್ಯ, ಏನಾತ?
ಮೌಶಿ, ಇವತ್ ನಿಮ್ ಮಗ ತಪ್ಪಾಗೈತಂತ ಬಂದ್ ಕೇಳಾಕತ್ತಾನಲ್ರಿ. ಇದ ಮಾತು ನಿನ್ನೆನೋ ಅಂದಿದ್ನವ, ಆದ್ರ ಕೊನಿಗ ಅವ್ರ ಬಣ್ಣ ಬೈಲಾತಲೇನ?
ಅಮ್ಮ, ನನ್ ತಪ್ಪಾಗೈತಮ್ಮ.
ಬೇಡಪ್ಪ, ನೀವು ನನ್ನನ್ನ ಇಲ್ಲಿಂದ ಕರ್ಕೊಂಡು ಹೋಗ್ಬೇಕಂತ ಪ್ಲಾನ್ ಮಾಡ್ತೀರಿ. ಅಲ್ಲಿ ಹೋದ್ಮೇಲೆ ನನ್ನ ಕಡೆಯಿಂದ ಆಸ್ತಿ ಪತ್ರಕ್ಕೆಲ್ಲ ಸೈನ್ ಹಾಕಿಸ್ಕೊಂಡು ಹೊಳ್ಳಿ ನನ್ನನ್ನ ಬೀದಿಗೆ ತಳ್ಬೇಕಂತ ಹೇಳಿ ಪ್ಲಾನ್ ಮಾಡಿರಿ. ನನಗೇನ್ ಗೊತ್ತಿಲ್ಲ ಅಂತ ಮಾಡಿರ್ನ? ಅಮ್ಮ, ನಿನ್ನೆ ನಾವು ನಿನ್ನೆ ಆ ಮನಸ್ಥಿತಿ ಒಳಗೆ ಇದ್ದಿದ್ದು ಹಂಗ, ಆದ್ರ ಇವತ್ತ ನಿಜವಾಗ್ಲೂ ಇಲ್ಲಮ್ಮ, ನಮ್ದು ತಪ್ಪಾಗೈತಮ್ಮ. ಏನು ಅಮ್ಮನ? ನಿನ್ನ ಬಾಯಾಗ ಅಮ್ಮ ಅನ್ನೋ ಮಾತು ಕೇಳಿ ಯಾಕೋ ನನಗೆ ಹೆದರಿಕೆ ಆಕತ್ತೈತ್ವಾ. ಇಲ್ಲ ಅಮ್ಮ, ನನ್ ತಪ್ಪಾಗೈತಮ್ಮ, ನನ್ನ ಮನ್ಸಿಂದ ಕೇಳಾಕತ್ತೀನಿ ನಿಜವಾಗ್ಲೂ. ದಯವಿಟ್ಟು ನಮ್ಮನ್ನ ಕ್ಷಮಿಸ್ರಿ ಅಮ್ಮ. ಆತು, ನನ್ನ ಕಡೆಯಿಂದ ಏನಾರ ಮತ್ತೆ ಉಪಕಾರ ಆಗ್ಬೇಕಾಗೈತೆನ? ಹೋಗ್ಲಿ, ನನ್ನ ಹತ್ರ ಇರೋ ಇಷ್ಟು ದುಡ್ಡು ನಿಮ್ಗೆ ಕೊಟ್ಟು ಬಿಡ್ತೇನವ. ಆದ್ರ ನೀವು ಈ ರೀತಿ ಹಿಂದೊಂದು ಮುಖ ಮುಂದೊಂದು ಮುಖ ತೋರಿಸ್ಬೇಡ್ರಿ. ರೊಕ್ಕ ಇವತ್ತು ಬರ್ತೈತಿ ಹೋಗ್ತೈತಿ, ಆದ್ರ ಮನುಷ್ಯ ಅನ್ನೋನಿಗ ನಂಬಿಕೆ ಮುಖ್ಯ. ಆ ನಂಬಿಕೆ ಒಂದ್ಸರಿ ಕಳೀತು ಅಂತ ಅಂದ್ರ ಅಂದ್ರ ಕಳ್ಕೊಂಡ್ರಿ ಅಂದ್ರ ಅದು ಮತ್ತೆ ಹೊಳ್ಳಿ ಬರಂಗಿಲ್ವಾ? ನಿನ್ನೆ ರಾತ್ರಿವರೆಗೂ ನಿಮ್ಮ ಮೇಲೆ ನಂಬಿಕೆ ಇತ್ತು, ನಾವು ಅಷ್ಟೆಲ್ಲ ಹೇಳಿದ್ಮೇಲೂ ನೀವೇನ್ ಹೋದ್ರಲ್ಲ ಅಲ್ಲಿವರೆಗೂ ನಂಬಿಕೆ ಇತ್ತು. ಆದ್ರ ನೀವು ಇಬ್ರು ಅಲ್ಲೇ ಆಫೀಸರ್ನ ಕುತ್ಕೊಂಡು ಮಾತಾಡಿದಿಷ್ಟನ್ನು ನನಗ ಸೂರಜ್ ತೋರಿಸಿದ ಮೊಬೈಲ್ನಾಗ. ಅವಾಗ ನನಗ ನಂಬಿಕೆ ಅನ್ನೋದು ಸತ್ತ ಹೋಗ್ಬಿಡ್ತು. ನಾನು ಹಡ್ದ ಮಗ ನನ್ನ ಮೇಲೆ ಈ ರೀತಿ ಮಾತಾಡಕತ್ತಾನ, ನನ್ನ ಸೊಸಿ ಹಿಂಗ ನನ್ನ ಮೇಲೆ ಮಾಡಾಕತ್ತಾಳ ಅಂತೇಳಿ ಭಾಳ ಬೇಜಾರಾತ್ವ. ನಿಮ್ಮ ಮ್ಯಾಲಿನ ಮನಸ್ಸು ತೆಗ್ದೇನಿ.
ಅಮ್ಮ, ನಿನ್ನೆವರೆಗೂ ಹಂಗಿದ್ದಿದ್ ನಿಜ, ಆದ್ರೆ ಇವತ್ತು ನಾನು ನನ್ನ ಹೆಂಡತಿ ಹಂಗಿಲ್ಲಮ್ಮ, ತಪ್ಪಾತಮ್ಮ, ನೀವ ನನ್ನ ದೇವ್ರು.
ಹೌದಮ್ಮ, ಇವತ್ ಮನ್ಸಿಂದ ಬಂದ್ ಹೇಳಾತೇವಮ್ಮ, ಒಂದು ಸಲ ಕ್ಷಮೆ ಕೊಟ್ಬಿಡ್ರಿ ಅಮ್ಮ. ಮುಂದೆನಾರ ಹಿಂಗ್ ಮಾಡಿದ್ವಿ ಅಂದ್ರ ಯಾವತ್ತೂ ಹೊಳ್ಳಿ ನೋಡ್ಬೇಡ್ರಿ. ಅಯ್ಯೋ ಬೇಡವಾ, ಹೊಳ್ಳಿ ನೋಡ್ಬೇಡ್ರಿ ಅಂತಿದಿ. ನನ್ನ ಕೈಯಾಗಿಂದ ಆಸ್ತಿ ಎಲ್ಲ ಕಸ್ಕೊಂಡ್ ಕಳ್ಸಿದ್ಮೇಲೆ ಮತ್ತಿನ್ನೇನು ಉಳಿತು ಹೌದಲ್ಲ? ಅಮ್ಮ, ನಿಮ್ಮ ಆಸ್ತಿನೂ ಬೇಡ ಏನು ಬೇಡ, ನೀವು ನಮ್ಮ ಜೊತೆಗೆ ಇರ್ರಿ ಸಾಕು. ನೀವು ಬೇಕಂದ್ರ ನೀವು ಬಯಸ್ದಂಗ ಅನಾಥಾಶ್ರಮ ಕೊಡ್ರಿ, ವೃದ್ಧಾಶ್ರಮ ಕೊಡ್ರಿ, ನಾವೇನು ಅನ್ನಂಗಿಲ್ಲ. ನೀವು ನಮ್ಮ ಜೊತೆಗೆ ಇದ್ರ ಸಾಕು. ಒಂದು ಹಿರಿಯರ್ ಅಂತಂದ ಹೇಳಿ ನಮ್ಗೆ ಮಾರ್ಗದರ್ಶನ ಮಾಡ್ರಿ ಸಾಕು. ಅಲ್ಲೋ ಸೂರಜ, ಒಂದ ಪಟ್ಟಿಗೆ ಇದು ಹೆಂಗ್ ಇವ್ರು ಇಷ್ಟು ಬದಲಾದ್ರಂತ ನನಗೆ ಆಶ್ಚರ್ಯ ಆಗತೈತಿ. ಹೌದಲ್ಲೋ, ಈ ನಮ್ನಿ ನನಗ ವಿಚಿತ್ರ ಅನ್ಸಾತೈತಿ ಅಂತದ್ ಏನಾಗೈತಿ?
ನೋಡಪ್ಪ ಪ್ರಕಾಶ, ಸಹನಾ, ಇದನ್ನೆಲ್ಲ ನಾನ್ ಹೇಳಿದ್ರ ಸರಿ ಅನ್ಸೋದಿಲ್ಲ, ನೀವ ಇಬ್ರು ಹೇಳ್ಬಿಡ್ರಿ. ಆಗಳಿಂದನೂ ನಮ್ಮಮ್ಮ ಆತು ನಿಮ್ಮ ಅಮ್ಮ ಆತು ಇದನ್ನ ಕೇಳಾಕ ಕಾಯ್ಕೊಂತ ನಿಂತಾರ. ನೀವ ಏನೇನಾಗೈತಿ ಹೇಳ್ಬಿಡ್ರಿ. ಆಮೇಲೆ ನಿಮ್ಮ ಮನ್ಸ್ನಾಗ ಏನೈತಿ ಖರೇನ ಹೇಳ್ರಿ. ಅವ್ರಿಗ ಹ್ಞೂ ಅಂದ್ರ ಅತ್ಯ ಬರ್ತಾಳ, ಮನ್ಸಿಗೆ ಬಂತು ಅಂದ್ರ. ಇಲ್ಲಪ್ಪ ಅಂದ್ರ ಅವಳಿಗ ಒಂದ್ ಸ್ವಲ್ಪ ಮನ್ಸು ಹಾಳಾಗೈತಿ, ಈಗ ಸ್ವಲ್ಪ ನಿಮ್ಮ ಮ್ಯಾಲ ನಂಬಿಕೆ ಬರೋ ತನಕ ಕಾಯ್ಬೇಕು ನೋಡ್ರಪ್ಪ. ಹೆಂಗಂತೀರಿ ಮಾವ? ನೀ ಹೆಂಗಂತಿ ಹಂಗ? ಆಕಿಗ ನನ್ ಮೇಲೆ ನಂಬಿಕೆ ಹೋಗ್ಬಿಟ್ಟೈತಿ ಖರೆ, ಆದ್ರ ಆ ನಂಬಿಕೆ ಬರೋ ತನಕ ನಾವು ಕಾಯ್ತೇವಿ.
ಸರಿ, ಈಗ ಏನಾಗೈತಿ ಹೇಳ್ರಪ್ಪ.
ಅದು ಅತ್ಯ, ನಿನ್ನೆ ನಾನು ಮತ್ತ ಸಹನಾ ಏನ್ ಮಾತಾಡಿದ್ವಲ್ಲ, ನಿಜವಾಗ್ಲೂ ನಮ್ಗಿನ್ನೂ ಸೊಕ್ಕ ಅನ್ನೋದಿತ್ತು. ಹಂಗಾಗಿ ನನ್ಗ ಸಿಟ್ಟು ಬಂದು ಹೋಗ್ಬಿಟ್ಟೆ. ಆಮೇಲೆ ಇವತ್ತು ಬೆಳಗ್ಗೆ ಆಯ್ತಲ್ಲ.
ಇಷ್ಟೆಲ್ಲ ಆತು. ಒಂದ್ ವೇಳೆ ಏನಾರ ಮಾವ ಬಂದಿದ್ದಿಲ್ಲ ಅಂದಿದ್ರ ನಮ್ಮ ಪರಿಸ್ಥಿತಿ ಏನಾಗ್ತಿತ್ತು ಏನೋ ಗೊತ್ತಿಲ್ಲ. ಮನಿ ಹರಾಜಿಗೆ ಬರ್ತಿತ್ತು. ಯಾವಾಗ ಮಾವ ಬಂದಲ್ಲ ಆವಾಗ ಎಲ್ಲ ಅವ್ರ ಹತ್ರ ಮಾತಾಡಿದ. ಆಮೇಲೆ ಅವ್ರಗ ಮಾವನ ರೊಕ್ಕ ಕೊಡ್ತೇನೆ ಅಂತ ಹೇಳಿ ಸ್ವಲ್ಪ ಟೈಮ್ ತಗೊಂಡನ. ಈಗ ಒಂದ್ ವಾರದಾಗ ಅಂತಂದ್ರ ಮಾವ ರೊಕ್ಕ ಕೊಡ್ತಾನಂತ ಅವ್ರಿಗೆ.
ಅಲ್ಲ, ಇಷ್ಟೆಲ್ಲ ಹೆಂಗ್ ಮಾಡಿದಪ್ಪ ನೀನು? ಅಲ್ಲ, ನಿನಗೆ ಒಂದ್ ಸ್ವಲ್ಪ ಮನೆ ರೊಕ್ಕ ಉಳಿಸ್ಬೇಕು ಆದಿದಂತಂದೇಳಿ ತಲೆ ಒಳಗೆ ಬರ್ಲಿಲ್ಲ. ಯಾವ ಧೈರ್ಯದ ಮೇಲೆ ನೀನು ಸಾಲ ಮಾಡಿದಿ?
ಅಮ್ಮ.
ಅಂದ್ರ ಇವತ್ತ ಸೂರಜ್ ಬಂದಿದ್ದಿಲ್ಲ ಅಂದ್ರ ನಮ್ಮ ಮನಿ ಮಾರ್ಬಿಡ್ತಿದ್ದಿ ನೀನು, ಹೌದಲ್ಲ?
ಅಮ್ಮ, ಅದು ಹಂಗಲ್ಲ.
ಹಂಗೂ ಅಲ್ಲ ಹಿಂಗೂ ಅಲ್ಲ.
ಅತ್ಯ, ಆಗಿದ್ದಾಗ ಹೋತು, ಈಗ ಭಾಳ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಅವನೇನ್ ಹೇಳ್ತಾನ ಕೇಳು.
ಇಲ್ಲಪ್ಪ, ಇವರಿಬ್ರು ಸೇರ್ಕೊಂಡು ನನ್ನ ಮನ್ಸಿಗೆ ಭಾಳ ಬೇಜಾರು ಮಾಡ್ಬಿಟ್ಟಾರ.
ಸರಿ, ನಿನಗೆ ಹೆಂಗ ಅನಿಸುತ್ತಿ ಹಂಗೆ ಮಾಡತ್ಯ. ಸ್ವಲ್ಪ ಮನ್ಸಿಗೆ ಸಮಾಧಾನ ಆಗೋ ತನಕ ಇಲ್ಲೇ ಇರು, ಆಮೇಲೆ ಬೇಕಂದ್ರೆ ಹೋಗುವಂತಿ.
ಹೌದಮ್ಮ, ನಿಮ್ಗೆ ಹೆಂಗೆ ಅನಿಸುತ್ತಿ ಹಂಗೆ ಮಾಡ್ರಿ. ಆದ್ರೆ ದಯವಿಟ್ಟು ನಮ್ಮನ್ನ ಕ್ಷಮಿಸ್ರಿ, ನಮ್ಮಿಂದ ದೂರ ಇರಬೇಡ್ರಿ. ಅಲ್ಲವಾ, ಇದ ಬುದ್ಧಿ ಅವಾಗ ಎಲ್ಲಿ ಹೋಗಿತ್ ನಿನಗ? ಈಗ ಬುದ್ಧಿ ಬಿಟ್ಟಾತ? ಅಮ್ಮ, ನನ್ ತಪ್ಪಾಗೈತ್ರಿ, ಕ್ಷಮಿಸ್ಬಿಡ್ರಿ. ಅಣ್ಣ, ನೀವರ ಹೇಳ್ರಿ. ನೋಡವ್ವ, ಸರಿ ಆಯ್ತು, ನನಗೆ ಸ್ವಲ್ಪ ಟೈಮ್ ಬೇಕು. ಈಗ ನೀವು ಇಷ್ಟೆಲ್ಲ ಮಾಡಿದ್ರೆ ನನಗೆ ಮನಸ್ಸು ಸರಿ ಇರಂಗಿಲ್ಲ. ಸರಿ ಆಯ್ತು ತಗೊಳ್ರಿ, ಇವತ್ತು ಇಲ್ಲಿರ್ರಿ, ನಾಳೆ ಹೋಗುವಂತ್ರಿ. ನನಗೆ ಯಾವಾಗ ಮನಸ್ಸು ಬದಲಾಗ್ತದಲ್ಲ ಅವಾಗ ಮನೆಗೆ ಬರ್ತೇನಂತ. ಆದ್ರೆ ಮಾತ್ರ ನನ್ನ ಕಡೆಯಿಂದ ಈಗ ರೊಕ್ಕ ಸಿಗ್ತದಂತ ಮಾತ್ರ ಅನ್ಕೊಳಕ್ ಹೋಗ್ಬೇಡ್ರಿ. ನನಗೆ ಮನ್ಸಿಗೆ ಬಂದಂಗೆ ನಾ ಮಾಡ್ತೇನೆ.
ಆತಮ್ಮ, ನೀ ಏನು ರೊಕ್ಕ ಕೊಡೋದು ಬೇಡ, ನಿನಗೆ ಹೆಂಗ ಅನಿಸುತ್ತಿ ಹಂಗೆ ಮಾಡು.
ಆತ್ರಲ್ಲೇನಪ್ಪ, ಇವತ್ತ ನೀವಿಬ್ರು ಇಲ್ಲೇ ಇರ್ರಿ. ಹಾ, ನಿಮ್ಮ ಅಮ್ಮಗೂ ಒಂದ್ ಸ್ವಲ್ಪ ಸಮಾಧಾನ ಮಾಡ್ರಿ. ನೀವು ಹೆಂಗ್ ನಡ್ಕೊಂತೀರಿ ನೋಡು, ಹಂಗ ಅವ್ರ ಮನಸ್ಸು ಬದಲಾಗ್ತೈತಿ. ಬದಲಾಯ್ತಂತ ಅಂದ್ರೆ ಅವ್ರ ಬರ್ತಾರ. ಆದ್ರ ಅಲ್ಲಿವರೆಗೂ ನೀವು ಕಾಯ್ಬೇಕಷ್ಟ.
ಸರಿ ಅಮ್ಮ.
ಬರ್ರಪ್ಪ ಬರ್ರಿ, ಈಗ ಊಟ ಮಾಡುವಂತ್ರಿ.
ಅಮ್ಮ, ಇವರೆಲ್ಲ ಇಲ್ಲಿರ್ತಾರ, ನೀವೊಂದು ಕೆಲಸ ಮಾಡು, ಇವ್ರನ್ನ ನೋಡ್ಕೊಂತೀರ, ನಾನು ಜಲ್ದಿ ಮಧುನ್ ಕರ್ಕೊಂಡ್ ಬಂದ್ಬಿಡ್ತೇನೆ.
ಸರಿನಪ್ಪ. ಮೌಶಿ ಬರ್ರಿ, ಬರಪ್ಪ ನೀವಿಬ್ರು. ಈಗ ಸದ್ಯಕ್ಕ ನನ್ನ ಮನಸ್ಸು ಭಾಳ ಕೆಟ್ಟೈತಿ, ನಿಮ್ಮ ಹತ್ರ ಮಾತಾಡ್ಬೇಕಂತ ನನಗೆ ಅನ್ಸಕತ್ತಿಲ್ಲ. ಯಾವಾಗ ಅನಿಸ್ತೈತಿ ಅವಾಗ ಬರ್ತೇನೆ.
ಅತ್ಯ.
ಏನಪ್ಪ?
ನಾನು ಮಧುನ್ ಕರ್ಕೊಂಡ್ ಬರ್ತೇನೆ, ಆದ್ರೆ ಇವತ್ತು ಬರ್ತೇನೆ, ಇಲ್ಲ ಅಂದ್ರೆ ನಾಳೆ ಬರ್ತೇನಂತ. ಆ, ನೀನು ಹುಷಾರು, ಆ ಭಾಳ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ. ಅವ್ರಿಬ್ರು ಬದ್ಲಾಗ್ಯಾರ, ಕ್ಷಮಿಸ್ಬಿಡು.
ಹೂನಪ್ಪ, ಆದ್ರೆ ನನಗೆ ಸ್ವಲ್ಪ ಸಮಯ ಬೇಕು, ನನ್ನ ಮನಸ್ಸು ಸ್ವಲ್ಪ ತಿಳಿ ಆಗ್ಬೇಕು ಅಲ್ಲಿವರೆಗೂ.
ಸರಿ ಅತ್ತೆ, ಹಾ ನಾನು ಬರ್ತೇನೆ ತಗೋ. ಹಾ.
ಸರಿನಪ್ಪ, ಹೋಗ್ಬಾ. ಹಾಂ, ಮಧುನ್ ಕರ್ಕೊಂಬಾ. ಬರ್ರಿ ಮೌಶಿ.
ಅಮ್ಮ, ಮಾವ, ಅಮ್ಮ ನಮ್ಮ ಜೊತೆಗೆ ಮಾತಾಡ್ಲೇ ಇಲ್ಲ ನೋಡಪ್ಪ. ಅಕ್ಕಿ ನಿನ್ನೆ ಭಾಳ ಆಸೆಯಿಂದ ಕಾಯಕತ್ತಿದ್ಲು. ನೀವು ಮಾಡಿದ್ದಕ್ಕೀಗ ಭಾಳ ಮನ್ಸಿಗೆ ಘಾಸಿ ಆಗೈತಿ. ಸ್ವಲ್ಪ ನೀವು ಕಾಯ್ಬೇಕು. ಈಗ ಅಕ್ಕಿನ ಮನಸ್ಸು ತಿಳಿಯಬೇಕಂದ್ರ ನೀವು ಸುಮ್ಮನೆ ಇದ್ಬಿಡ್ರಿ. ಆ, ಇವತ್ತೆಲ್ಲ ನಾಳೆ ಎಲ್ಲ ಸರಿ ಆಗ್ತೈತಿ. ನಾನು ಆಮೇಲೆ ಕರ್ಕೊಂಬಂದ್ಬಿಟ್ಟು ಹೋಗ್ತೇನೆ. ಆದ್ರ ಇನ್ಮೇಲಾರ ಚಂದಾಗಿ ನೋಡ್ಕೊಳ್ರಪ್ಪ. ನೀವು ನಿನ್ನೆ ಏನ್ ಮಾತಾಡಿರಲ್ಲ ಅದನ್ನ ಸತ್ಯ ಮಾಡಬೇಡ್ರಿ.
ಇಲ್ರಿ ಅಣ್ಣ, ನಿನ್ನೆ ನಾನು ಕೆಟ್ಟ ಮನಸ್ಥಿತಿಯಿಂದಾನೇ ಇದ್ದೆ, ಹಂಗೆ ಮಾತಾಡಿದೆ. ಆದ್ರೆ ಇವತ್ತ ನನಗೆ ಎಲ್ಲ ಬುದ್ಧಿ ಬೆಟ್ಟಾಗೈತಿ, ಆ ರೀತಿ ಎಲ್ಲ ಮಾಡಂಗಿಲ್ಲ.
ಸರಿ, ಆ, ಇವತ್ತ ಪ್ರಕಾಶ ಇಬ್ರು ಇಲ್ಲೇ ಇರ್ರಿ, ನಾಳೆಲ್ಲ ನಾಡ್ದು ಹೋಗುವಂತ್ರಿ. ಒಂದೆರಡು ದಿವಸ ಇಲ್ಲೇ ಇರ್ರಿ, ಅಂದ್ರ ನಿಮ್ಮ ಅಮ್ಮನ ಮನಸ್ಸು ಬದಲಾಗ್ಬೋದು. ನಾಳೆ ನಾನು ಮಧುನ್ ಕರ್ಕೊಂಡ್ ಬಂದ್ಬಿಡ್ತೇನೆ. ಒಂದ್ ಸ್ವಲ್ಪ ಎಲ್ಲಾರು ಸೇರಿ ಒಟ್ಟಿಗೆ ಇದ್ರ ನಿಮ್ಮ ಮನಸ್ಸು, ಆ- ಅತ್ಯ ಮನಸ್ಸು, ಎಲ್ಲಾರ ಮನಸ್ಸು ಸ್ವಲ್ಪ ಬದಲಾಗ್ಬೋದು. ಇಲ್ಲೇ ಇರ್ರಿ. ಸರಿ ಮಾವ. ಆಮೇಲೆ ಮುಂದಿನ ವಾರ ಅನ್ನಷ್ಟ್ರೊಳಗ ದುಡ್ಡೆಲ್ಲ ಅರೇಂಜ್ ಮಾಡ್ಬೇಕು. ಸ್ವಲ್ಪ ನೀನ್ ನನ್ನ ಜೊತೆಗೆ ಹೋಗಿ ಬಂದು ಮಾಡು, ನೋಡೋಣ. ಯಾವ್ದಾರ ಒಂದು ಸೈಟ್ ಮಾರೋದಾದ್ರೆ ಮಾರ್ಬಿಡೋಣ. ನಿಮ್ಮ ಅಮ್ಮನ ಹತ್ರ ನಾ ಮಾತಾಡ್ತೇನೆ ತಗೋ. ಅಲ್ಲ ಮಾವ, ಇದಕ್ಕೆಲ್ಲ ಅಮ್ಮ ಒಪ್ಕೋಬೇಕಲ್ಲ. ನಾ ಅದೇನಲ್ಲ, ನೀ ಟೆನ್ಷನ್ ಬಿಡು. ಈಗ ಹೋಗು, ಊಟ ಮಾಡು, ನಾ ಬರ್ತೇನೆ, ಹೊತ್ತಾಗೈತಿ. ಸರಿ ಮಾವ. ಸಹನಾ, ನೀನು ಹೋಗು. ನಿಮ್ಮ ಅತ್ತಿ ಮಾತಾಡತ್ತಿಲ್ಲ ಅಂತಂದು ಹೇಳಿ ಸುಮ್ಮನೆ ಕುಂದ್ರಬೇಡ. ನೀನು ಅವ್ರಿಗೆ ಏನ್ ಬೇಕು ನೋಡು, ಕೊಡೋದು ಮಾಡೋದು ಕೇಳು. ಸ್ವಲ್ಪ ಮುತುವರ್ಜಿ ವಹಿಸಿ ಮಾಡು, ಅವ್ರ ಮನಸ್ಸು ಬದಲಾಗ್ತೈತಿ.
ಸರಿ ಅಣ್ಣ.
ಹಿಂದೆ ಹೆಂಗಿದ್ರಿ ಅದೆಲ್ಲ ಬೇಡ, ಮುಂದೆ ಹೆಂಗಿರ್ತೀರಿ ಅದಷ್ಟು ನನಗೆ ಬೇಕಾಗಿರೋದು. ಒಂದ್ ವೇಳೆ ಏನಾರ ನೀವು ಬದಲಾಗಿಲ್ಲ ಅಂದ್ರೆ ಮಾತ್ರ ಮತ್ತ ನನ್ನ ಕೈಯಾಗ ಉಳಿಯೋದು ವಜ್ಜ ಐತಿ ನೀವು. ಇಲ್ಲ ಮಾವ, ಹಂಗೆಲ್ಲ ಮಾಡಲ್ಲ. ಇನ್ಮೇಲೆ ಅಮ್ಮನ್ನ ಚಂದಾಗಿ ನೋಡ್ಕೊಂತೇವಿ, ಅಕ್ಕಿನ ನಮಗ ಎಲ್ಲ.
ಸರಿನಪ್ಪ, ಹೋಗ್ರಿ, ನಾ ಬಂದೆ. ಸಹನಾ ಬಾ, ಮಾವ ಹೇಳಿದ್ದೆಲ್ಲ ನೆನಪೈತಲ್ಲ, ಹಂಗ ಮಾಡ.
ಸರಿ ರೀ, ಬರ್ರಿ.
ಅಪ್ಪ, ಎಷ್ಟು ದಿವಸ ಆಯ್ತು ನಾನು ನನ್ನ ಮಧು ನೋಡಿ. ಅಯ್ಯೋ, ಮೊದ್ಲು ಹೋಗಿ ಭೇಟಿ ಆಗ್ಬೇಕೀಗ. ಬರೀ ಫೋನ್ಯಾಗ ಮಾತಾಡೋದಾಗೈತಿ ಇಷ್ಟು ದಿವಸ, ಯಾವತ್ತೂ ಇಲ್ಲ ನಾನು ಆಕಿನ್ ಬಿಟ್ಟು. ಮಧು, ಮಧು, ಎಲ್ಲ ಯಾರು ಕಾಣಕವಲ್ರಾಗ್ಯಾರಲ್ಲ. ಅವ ಮಧು, ಅಳಿಯಂದ್ರ ನೀವು? ಮಾವ ಆರಾಮದಿರಿ? ಹ್ಞೂನ್ಪ, ನಾವ್ ಆರಾಮದ ನೋಡು. ನೀನು? ಹ್ಞೂನ್ರಿ, ಆರಾಮದೇನ್ರಿ. ಮಧು ಎಲ್ಲೇ ಕಾಣವಲ್ಲಾಗ್ಯಾಳಲ್ಲ? ಅಕ್ಕಿನ ಬಂದ್ಲು ತಡಿ.
ಐ, ಇವ್ರ ಧ್ವನಿ ಕೇಳಾತತಲ್ಲ. ರೀ.
ಮಧು, ನೀವಿಬ್ರು ಮಾತಾಡ್ತಿರ್ರವ, ನಾನು ಬಂದೆ, ಒಂದ್ ಸ್ವಲ್ಪ ಕೆಲಸ ಐತಾ.
ಸರಿಯಪ್ಪ.
ಅಳಿಯಂದ್ರ ಒಂದ್ ಐದು ನಿಮಿಷ ರೀ, ಬಂದೆ. ಸರಿ ರೀ ಮಾವ. ನನಗೂ ಅದ ಬೇಕಾಗಿದ್ದು, ನನ್ನ ಹೆಂಡತಿ ಜೊತೆಗೆ ಒಂದ್ ಸ್ವಲ್ಪ ಪ್ರೈವೇಟ್ ಆಗಿ ಮಾತಾಡ್ಬೇಕು. ಮಧು.
ನಾನು ನಿಮ್ಮ ಜೊತೆ ಮಾತಾಡಲ್ಲ.
ಮಧು, ಯಾಕ, ಏನಾತ?
ಇಲ್ಲ, ನಿಮ್ಮ ಜೊತೆ ಚಾಳಿಟು.
ಮಧು.
ಮತ್ತು ಎಷ್ಟು ದಿವಸ ಆತು ಬಂದೇ ಇಲ್ಲ ನೀವು?
ಅಯ್ಯೋ, ಅಲ್ಲಿ ಮನಿ ಒಳಗಡೆ ಎಷ್ಟು ಕೆಲಸ ಇತ್ತು ಗೊತ್ತೇನಾ?
ಕೆಲಸ ಯಾವಾಗಲೂ ಇರ್ತೈತಿ, ಫೋನಿಗೂ ಸಿಗಾಕತ್ತಿಲ್ಲ. ಮುಂಚೆ ಒಟ್ಟ ಬಿಟ್ಟು ಬಿಡ್ಲಾರ್ದಂಗೆ ಫೋನ್ ಮಾಡ್ತಿದ್ರಿ, ಇಲ್ಲಿ ದಿನ ಬಂದು ಮಾತಾಡ್ಸ್ಕೊಂಡು ಹೋಗ್ತಿದ್ರಿ. ಆದ್ರೆ ಈಗೀಗ ನನ್ನ ಮೇಲೆ ಕಾಳಜಿನೇ ಇಲ್ಲಪ್ಪ ನಿಮಗೆ. ಪ್ರೀತಿನೂ ಭಾಳ ಕಡಿಮೆ ಆಗೈತಿ.
ಮಧು, ಅದು ಏನು ಗೊತ್ತೇನಾ, ಮನಿ ಒಳಗ ಇಷ್ಟೆಲ್ಲ ಆಗೈತಿ, ಮತ್ತು ಹೆಂಗ ನನಗೆ ಟೈಮ್ ಸಿಗ್ತದೆ ಹೇಳಿ ನೋಡೋಣ.
ಹೌದೇನ್ರಿ? ಆಯ್ತು ಇರ್ರಿ, ತಗೊಳ್ರಿ, ನಡಿತೈತಿ. ಈಗ ಹೆಂಗ ಎಲ್ಲ ಸರಿ ಆಗೈತಿ? ಮತ್ತು ಅಮ್ಮ ಅವ್ರ ಮನೆಗೆ ಹೋಗಕ್ಕೆ ಒಪ್ಕೊಂಡ್ರ ಅಂದ್ರೆ ನಿಮ್ಮ ಅತ್ತೆ?
ಅದ ಹೇಳಿದ್ನಲ್ಲ, ಸ್ವಲ್ಪ ಟೈಮ್ ಬೇಕು, ಅದಕ್ಕೆ ಒಂದೆರಡು ದಿವಸ ಇಬ್ರಿಗೂ ನಮ್ಮ ಮನ್ಯಾಗ ಇರಂತ ಹೇಳೇನಿ.
ಹೌದಾ, ಚಲೋ ಡಿಸೈಡ್ ಮಾಡಿರಿ ತಗೋರಿ. ಹಂಗಂದ್ರ ನಾನು ಪ್ಯಾಕ್ ಮಾಡ್ಕೊಂಬಂದ್ಬಿಡ್ಲಿ, ಹೋಗೋಣ ಮನೀಗ?
ಬೇಡ ಬೇಡ, ಇವತ್ತ ಇರ್ತೇನೆ ನಾನು ಇಲ್ಲೇ, ನಾಳೆ ಹೋಗೋಣ ಅಂತ ತಗೋ.
ಅಲ್ಲ, ಮನ್ಯಾಗ ಎಲ್ಲ ಗೆಸ್ಟ್ ಬಂದಾರ, ಮತ್ತು ನಾನು ಇಲ್ಲಿದ್ರೆ ಸರಿ ಅನ್ಸಲ್ಲ, ನಡೀರಿ ಹೋಗೋಣ.
ಬೇಡ, ಅವ್ರೀಗ ನಾಳೆನ ಬರ್ತೇನೆ ಅಂತ ಹೇಳೇನಿ. ಇವತ್ತು ಸ್ವಲ್ಪ ಅವ್ರು ಒಬ್ರಿಗೊಬ್ರು ಮಾತಾಡ್ಕೊಳ್ಳಿ, ನಾಳೆ ನೋಡೋಣ. ಅವರು ಖರೇನ ಬದಲಾಗಿದ್ರು ಅಂದ್ರ ಹಂಗ ಇರ್ತಾರ, ಇಲ್ಲಪ್ಪ ಅಂದ್ರ ಇವತ್ತು ರಾತ್ರಿ ಒಳಗಡೆ ಅವ್ರ ಬುದ್ಧಿ ಗೊತ್ತಾಗ್ಬಿಡ್ತೈತಿ.
ರೀ, ಅವ್ರು ಬದ್ಲಾಗ್ಯಾರಂತ ನಿನಗೆ ಅನ್ಸಾಕತ್ತೈತಿ?
ಅದ ನೋಡ್ಬೇಕು, ಇವತ್ತು ಅದಕ್ಕೆ ಬಿಟ್ಟು ಬಂದಿದ್ದ. ನೋಡೋಣ, ಅವ್ರು ಬದಲಾಗಿದ್ರ ಚಲೋ, ಬದಲಾಗಿಲ್ಲ ಅಂದ್ರ ಮುಂದಿಂದು ಬೇರೆ ವ್ಯವಸ್ಥೆ. ಮೊದ್ಲ ಈಗ ಸಾಲ ಏನು ತೀರ್ಸಿಲ್ಲ ಅವಂದು, ಇನ್ನೂ ಆ ಸೈಟ್ ಎಲ್ಲ ಮಾರಿ ಅದ್ರ ರೊಕ್ಕ ಅಲ್ಲಿ ಕೊಡ್ಬೇಕಂತೆಲ್ಲ ಪ್ಲಾನ್ ಮಾಡೇನಿ. ಮತ್ತು ಅವ್ನ ಕಾಲ್ ಮೇಲೆ ಅವನ ಕಲ್ ಚಪ್ಪಲಿ ಹೇಳ್ಕೊಂಡಂಗ.
ನೋಡ್ರಿ, ಅವನು ಸರಿ ಆಗಿದ್ರಷ್ಟ ಹೆಲ್ಪ್ ಮಾಡ್ರಿ, ಇಲ್ಲಾಂದ್ರ ಸುಮ್ಮನೆ ಇದ್ಬಿಡ್ರಿ.
ನಾನು ಅಷ್ಟು ಸುಲಭವಾಗಿ ಮೋಸ ಹೋಗಲ್ಲ, ಬಾ ಒಳಗೆ ಹೋಗೋಣ. ಅದಕ್ಕೆ ಇವತ್ತು ಅಲ್ಲಿ ಬಿಟ್ಟೇನಿ, ನಾಳೆ ಗೊತ್ತಾಗ್ಬಿಡ್ತೈತಿ. ಬದಲಾಗಿದ್ರು ಅಂದ್ರ ಎಲ್ಲ ಸರಿ ಇರ್ತಾರ, ಇಲ್ಲ ಅಂದ್ರೆ ಇವತ್ತು ಅವ್ರ ವರ್ಷ ತೋರಿಸ್ತಾರ.
ನಿಮ್ಗೆ ಹೆಂಗೆ ಗೊತ್ತಾಗ್ತೈತಿ ಇದೆಲ್ಲ?
ಅದಕ್ಕೆಲ್ಲ ನಾನು ವ್ಯವಸ್ಥೆ ಮಾಡಿ ಬಂದೇನಿ. ಅಷ್ಟು ಸರಳ ಹಂಗ ಬಿಟ್ಟು ಬರ್ತೇನೆ ಅಂತ ತಿಳ್ಕೊಂಡಿದ್ದಿ?
ನಿಮ್ಮ ಬಗ್ಗೆ ನನಗೆ ಗೊತ್ತಿಲ್ಲ, ನೀವು ಇಂಥದ್ರೊಳಗಡೆಲ್ಲ ಭಾರಿ ಹುಷಾರ್ ಬಿಡಪ್ಪ.
ಸರಿ ನಡಿ, ಹೊಟ್ಟೆ ಹಶಾತೈತಿ, ಊಟಕ್ಕೆ ನೀಡ್ತಿಲ್ಲ? ಅಲ್ಲಂತೂ ಊಟ ಮಾಡಿ ಬಂದಿಲ್ಲ ನಾನು.
ಸರಿ ಸರಿ, ಬರ್ರಿ.